ಹಾಯ್ ಫ್ರೆಂಡ್ಸ್, ಈಗ ಪಾರ್ಲೆ ಬಿಸ್ಕಿಟ್ ನೋಡ್ರಿ, ಹಿಂಗ ಅದಾವ ಇವು. ಪಾರ್ಲೆ ಬಿಸ್ಕಿಟ್ ಚಾಲೆಂಜ್ ಮಾಡ್ತಾ ಇದ್ದೀವಿ, ಹೊಸ ಚಾಲೆಂಜ್ ಇದು. ಪಾರ್ಲೆ ನಾ ಮುನ್ನಾ ಮತ್ತು ಸೈಯದ್ ಅದೇವಿ. ಇದ್ರೊಳಗೆ ಎರಡು ಎರಡು ಬಿಸ್ಕಿಟ್ ಅದಾವ. ಯಾರು ಮೊದಲು ತಿಂತಾರ, ಯಾರು ವಿನ್ ಆಗ್ತಾರ ನೋಡಿ. ಇದ್ರೊಳಗ ನೋಡೋಣ ಬರ್ರಿ.
ಯಾರು ಗೆಲ್ತಾರ?
ನಾನೇ ಗೆಲ್ತೀನಿ.
ನಾ ಗೆಲ್ತೇನೆ.
ಸತತವಾಗಿ ನಾನೇ ಸೋತೀನಿ. ಸರಿ, ಗೆಲ್ಬೇಕಂತ ನಂದ ಅದ.
ಈ ಸರಾನು ನಾನ ಗೆಲ್ತೀನ್ರಿ, ನೋಡ್ರಿ ನೀವು.
ಏ ಹರಿಯಾವಲ್ತಪ್ಪ ಇದು. ಒಂದ್ ಇಡ್ತೀನಿ ತಡಿ ಇದು ಪಾಟನು.
ಹೆಂಗ್ ಅದಾವ ಅಂತ ಟೇಸ್ಟ್ ಮಾಡೋಣ್ರಿ ಇವು. ಸಿಹಿ ಸಿಹಿವಾಗಿದೆ.
ಏ ನೀರು ನೀರು ಗೀರು ಏನು ಇಟ್ಕೊಂಡಿಲ್ಲ ನಾವು, ಹಂಗೆ ತಿನ್ನಾಕತ್ತೇವಿ. ನೀವು ತಿಂದು ನೋಡ್ರಿ.
ಭಾಳ ಐತ್ರಿ, ಅಂಟ್ಕೊಳಕತ್ತವ್ರಿ ಗಂಟಲ್ದಾಗ.
ಅಂಟ್ಕೊತಾಗಿ ಜಲ್ದಿ ತಿರ್ಗಿಸೋದು ಆಗೋದಿಲ್ಲ ಇದು. ಮೊನ್ನೆ ಬಿಸ್ಕಿಟ್ನು ಹಂಗೆ ಇದ್ದು, ಭಾಳ ತಿರ್ಗಿಸ್ಕೊಳಕ ಆಗತ್ತಿದ್ದಿಲ್ಲ ಅವು, ಆ ನಮೂನಿ ಇದ್ವು ಅವು.
ನಮ್ ದಿನ ಒಂದು ಪೂರ ಐತಿ. ಇವ ಎರಡನೇ ಹರಿಯಾಕತ್ತನ್ರಿ ಇವ. ಹ್ಮ್.
ಆಹಾ, ಗಂಟಲ್ದಾಗ ಹುಳ ಆಗ್ತಿಲ್ರಿ.
ಹ್ಮ್ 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 ಹ್ಮ್. ಪಾರ್ಲೆ ಬಿಸ್ಕೆಟ್.
11 12 ಇರ್ತಾವ್ರಿ ಇದ್ರ.
12 ಇರುದು ಹೆಂಗಾರ ಅಲ್ಲಿ ಅದು ಭಯ ಬರೇ ಬಾಯಾಗ ಅಂಟ್ಕೋತಾವ ಇವ. ನೀರ್ ಗೀರ್ ಇದಾರ ಬಾಯಾಗ ಅಂಟ್ಕೋತಾವ ಇವು.
ನೀರ್ ನೋಡ್ಕೊಂಡಿಲ್ರಿ.
ಆಟ ಏನು ಇಟ್ಕೊಂಡೆಲ್ಲ ಹಂಗೆ ತಿಂತಾ ಇದೀವಿ. ನೀವು ತಿಂದು ನೋಡ್ರಿ, ನೀರ್ ಇಟ್ಕೊಳಾರೆ. ಇಟ್ಕೊಂಡ್ ನೋಡ್ರಿ, ಚಾಲೆಂಜ್ ಮಾಡ್ರಿ, ನೀವು ತಿನ್ರಿ, ಬರ್ರಿ ಕೊಡ್ತೇವಿ.
ನನ್ಗತ್ರ ಆಗವಲ್ತ್ರಿ ತಿನ್ನಾಕ.
ಅವು ಅಷ್ಟು ಒಮ್ಮೆ ಹಾಕುತ್ತಾನಪ್ಪ ಇದು.
ಆ. ಓ ಓ.
ನೀರಿತ್ತ ಒಂದ್ ಸೆಕೆಂಡ್ ಒಳಗೆ ತಿಂತಿದ. ನೀರು ಹಾಕೋದ್ ತಿನ್ನೋದು, ನೀರು ಹಾಕೋದ್ ತಿನ್ನೋದು, ಕಲಾಸ್. ನೀರು ಇಲ್ಲಾರೆ ಟೈಮ್ ಹಿಡಿತದ ಇದು. ಬಾಯಾಗ ತಿರ್ಗಿಸ್ಕೊಳಕ್ ಆಗಲ್ಲ, ಬಡ ಬಡ ಹೋಗುದೇ ಇಲ್ಲ ಇದು. ನೋಡಿ ಆಟ.
ಬರ ಮೂರ್ ಅದಾವ್ರಿ ನನ್ನ ಕಡೆ. ಅವ್ರ ಕಡೆ ಮೂರ ಅದಾವ್ರಿ. ಬಾಯಿ ಅಳ್ಕೊಂಡಿದ್ರಿ. ನಿನ್ನ ಮೂರದ, ನನ್ನ ಒಂದ್ ಐತಿ. ನಾನ ಗೆಲ್ತೀನಿ ಈ ಸಲ. ನಿದ್ದೆ ಎಲ್ಲ ನಾನ ಗೆಲ್ತೀನಿ ಅಂತ. ನಾವಿನ್ನ ಅದಾರಿ.
<laughs>
ಅವ ಇನ್ನ ತಿನ್ನಾಕತ್ತಾನ್ರಿ.
ನಾನಂತೂ ಸೋತೇನ್ರಿ, ಇವನೇ ಗೆದ್ದಾನ್ರಿ. ಹ್ಯಾಟ್ರಿಕ್ ಗೆಲುವನ್ನು ಸಾಧಿಸ್ಯಾನವ ನಾನು ಕೂಡ. ಬರೀ ಎರಡು ಸಲ ಬಿಸ್ಕಿಟ್ ಒಳಗ, ಒಂದು ಸಲ ಕುರ್ಕುರಿ ಒಳಗ ಗೆದ್ದಾನ್ರಿ ಇವ. ನನಗೆ ಯಾಕ ಗೆಲ್ಲುದಾಗವಲ್ತು ಇವ್ನ ಕೂಡ. ಇನ್ನೊಮ್ಮೆ ನೆಕ್ಸ್ಟ್ ಟೈಮ್ ಇವ್ರಿಗೆ ಹಾಕೊಳಕ್ ಬಾಡೋದಿಲ್ಲ ಇವಾಗ. ಬರೇ ಬರೇ ಗೆಲ್ತಾರ. ಮೂರು ಹ್ಯಾಟ್ರಿಕ್ ಮ್ಯಾಚ್ ಅನ್ನು ನಮ್ಮ ಮುನ್ನಾ ಅವ್ರು ಗೆದ್ರು. ಅವಂಗ ಮುಂದಿನ ಸಲ ಒಂದು ಕಪ್ ಅನ್ನು ಕೊಡ್ತೇವಿ. ಹೊಡೀರಿ ಚಪ್ಪಾಳೆ. ನಮ್ಮ ಚಾನೆಲ್ ಕಿಲು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಗಿಡ್ಡ ಈಟಿಂಗ್ ಚಾನಲ್ ಅಂತ ಹೊಡೀರಿ ಹೆಸರು, ಸಬ್ಸ್ಕ್ರೈಬ್ ಮಾಡ್ರಿ.